ಬೀಗ್ರೆ, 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 ಓ ಬೀಗ್ರೆ, ಬನ್ನಿ ಬನ್ನಿ, ಕುಂತ್ಕ ಬನ್ನಿ, ಕುಂತ್ಕ ಬನ್ನಿ. <laughs> ಪದ್ದಿ ಏನಾರ ಫೋನ್ ಮಾಡಿದ್ಲಾ? ಹಂಗಾರೆ ಪದ್ದಿ ಇನ್ನೂ ಮನೆಗೆ ಬಂದಿಲ್ವೇ? ಇಲ್ಲ, ಬಂದಿಲ್ಲ. ನಿಮ್ಮನೆಗೂ ಬರ್ಲಿಲ್ವೇ? ಅಯ್ಯೋ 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 ಅಯ್ಯೋ, ನನ್ನ ಮಗಳು ಕಳ್ದೋಗಿ ವಾರ ಆದ್ರೂ ನಮ್ಮನೆಗೆ ಇಲ್ಲ ಅಂತ ಹೇಳಿದ್ರು ನೀವು ಬಂದ್ಬಿಟ್ಟು ಆರಾಮ ಕುಂತಿದ್ದೀರಲ್ಲ ನೀವು. ನನ್ನ ಮಗಳನ್ನ ಹುಡ್ಕ ಪ್ರಯತ್ನ ಏನು ಯಾರು ಮಾಡ್ತಾ ಇಲ್ವಾ? ನೀವು ಹಂಗೆ ಅಳಿಯಂದ್ರು ಯಾರು ನನ್ನ ಮಗಳನ್ನ ಹುಡ್ಕ ಪ್ರಯತ್ನನೇ ಮಾಡ್ತಿಲ್ವಾ? ಅಯ್ಯೋ ಅಯ್ಯೋ, ಹುಡುಕ್ಬೇಕಿತ್ತು ಹುಡುಕ್ಬೇಕಿತ್ತು. ನಾವು ಎಲ್ಲಿ ಅಂತ ಹುಡ್ಕನಿ? ನಾನು ಗೊತ್ತಿರೋ ಕಡೆ ಎಲ್ಲ ಕೇಳಿವ್ನಿ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಗೊತ್ತೋ ಎಲ್ಲ ಕಡೆ ಕೇಳಿವ್ನಿ, ಮಾಡಿವ್ನಿ. ಆದ್ರೆ ಹೆಂಗ್ ಗೊತ್ತಾಯ್ತದೆ ಎಲ್ಲವಳೆ ಅಂತ ಹೇಳ್ಬಿಟ್ಟು ನಾನು ಫ್ರೆಂಡ್ಗಳಿಗೆಲ್ಲ ಕೇಳ್ಕೊಬಿಟ್ಟು ಬಂದಿದ್ದೀನಿ. ಪಾರಕ್ಕನ್ನ, ಜಯಮ್ಮನ್ನ ಎಲ್ಲರೂ ಕೇಳ್ಕೊಬಿಟ್ಟು ಬಂದೀವ್ನಿ. ಎಲ್ರೂ ಗೊತ್ತಿಲ್ಲ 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 ಅಂತ ನನಗೆ ಹೇಳ್ತಾವ್ರೆ. ಇನ್ನು ಏನು ಮಾಡೋನಿ ನಾನು? ವಯಸ್ಸಾಗಿರೋ ಮುದುಕಿ ಎಲ್ಲಿ ಅಂತ ಅಲ್ದ್ಬಿಟ್ಟು ಹುಡ್ಕೊಬಿಟ್ಟು ಬರೋಣ ಹೇಳಿ. ಹಂಗಂತ ಮನೆಗೆ ಬರಿಲ್ಲ ಅಂದ್ರೂ ಪರವಾಗಿಲ್ಲ, ಹೋದ್ರೆ ಹೋಗ್ಲಿ ಅಂತ ಬಿಟ್ಟು ಬಿಸಾಕ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟಿದ್ದೀರಾ. ಹೋಗಿದ್ದೋಳು ಹೋಗ್ಲಿ ಅತ್ತಾಗೆ ಆಳ್ ಬಿದ್ದು ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ನಂಬಿಟ್ಟಿಲಿ ಕಳ್ಸಿಲ್ಲ, ನಿಮ್ಮನ್ನ ನಂಬಿಟ್ಟು ಕಳ್ಸಿರೋದಿಲ್ಲಿ. ನನ್ನ ಮಗಳು ಹೆಂಗೋ ಸಂದಕ್ಕಿರ್ತಾಳೆ, ಸಂಸಾರ ಮಾಡ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು. ಸರಿ, ನನ್ನ ಮೊಮ್ಮಗ ಎಲ್ಲೋದ? ಮೊಮ್ಮಗನೂ ಕಾಣೆ ಆಗ್ಬಿಟ್ಟವನ? ಇಲ್ಲ ಇಲ್ಲ, ಈ ಸ್ಕೂಲ್ಗೆ ಹೋಗವನೆ ಅವನು. ಅವ್ನಿಗೆ ಸ್ಕೂಲ್ ಇತ್ತಲ್ಲ, ಈ ಸ್ಕೂಲ್ಗೆ ಹೋಗ್ಬಿಟ್ಟವನೆ. ನೀವು ಹಂಗೆ ನಿಮ್ಮ ಮಗ ಇಬ್ರು ನನ್ನ ಮಗಳು ಹುಡುಕ ಪ್ರಯತ್ನನೇ ಮಾಡಿಲ್ಲ. ಎಲ್ಲಿ ಅಳಿಯಂದ್ರು? ಎಲ್ಲಿ ಎಲ್ಲಿ ಅಂದ್ರೆ ನಿಮ್ಮ ಮಗಳು ಮಾಡಿರೋ ಕೆಲ್ಸಕ್ಕೆ ನಮ್ಮ ಅಣ್ಣಯ್ಯ ಕುಡಿಯೋದ್ ಕಲ್ತ್ಕೊಬಿಟ್ಟು ಕುಡ್ದು ತೂರಾಡ್ತಾವ್ನೆ. ಎಂಡ್ರಿಂಗ್ ಬಿಟ್ಟೋಗ್ಬಿಟ್ಲಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳು ಕಾಣೆಯಾಗವಳೆ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದ್ರು ನೀವು ನೋಡಿದ್ರೆ ಆರಾಮಾಗಿ ಮಜಾ ಮಾಡ್ಕೊಂಡಿದ್ದೀರಾ. ಆದ್ರೆ ಈ ಅವಳಿ ಅಂದ್ರೆ ನೋಡಿದ್ರೆ ಮಜಾ ಮಾಡ್ಕೊಂಡು ಕುಡ್ಕೊಂಡು ಕೂತವ್ರೆ. ಅಯ್ಯೋ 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 ಅಯ್ಯೋ, ಇದೆಲ್ಲ ಏನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನೀವು ಬಡ್ಡಿಗ್ಲ. ನನ್ನ ಮಗಳಿಲ್ಲ ಅಂದ್ರೂ ಒಬ್ನು ಕುಡ್ಕೊಂಡು ಕುತ್ಕೊತಾನೆ, ನೀವು ನೋಡ್ರೆ ಚೆನ್ನಾಗಿ ಅಡ್ಗೆ ಮಾಡ್ಕೊಂಡು ತಿಂತಾ ಇದ್ದೀರಾ. ನಂಗೆ ಇಸ್ಯ ನೆನ್ನೆ ನೆನೆಯ ಗೊತ್ತಾಗಿದ್ದೀನಿ ನನ್ನುವೆ. ನಾನೆಲ್ಲ ಬಿಡು ಹುಡ್ಕಾಡ್ತಿದ್ದೀರಾ ಅಂತ ಅನ್ಕೊಂಡು ನಾನು ಇರಪರ ಕಡೆ ಎಲ್ಲ ವಿಚಾರಿಸಿ ಹುಡ್ಕಾಡಿವ್ನಿ, ನೀವು ನೋಡ್ರೆ ಸುಮ್ಮನೆ ಕೂತಿದ್ದೀರಾ. ಆಯ್ತು ಆಯ್ತು ಬಿಡಿ, ನನಗೆ ಗೊತ್ತು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಬುಡಮ್ಮ, ತಲೆ ಕೆಡ್ಸ್ಕೊಬೇಡ. ಯಾಕೆ ತಲೆ ಕೆಡ್ಸ್ಕಂತ್ಯಾ? ಏನ್ ಮಾಡಂಗವಳೆ ಸುಮ್ಕಿರು. ಆ ಅಮ್ಮನ ಕೈಲಿ ಏನ್ ಕಿಸಿತದೆ, ಏನ್ ಮಾಡಕ್ಕಾಯ್ತದೆ? ಹೋಗಿರೋಳು ಅವಳು ಮುನಿಸ್ಕೊಂಡು ಏನ್ ಮೂತಿ ತಿರ್ಗಿಸ್ಕೊಂಡು ಹೋದೋಳದ್ಲು ಬಿಡು. ನೀವ್ ಯಾಕೆ ತಲೆ ಕೆಡ್ಸ್ಕೊತಾ ಇದ್ಯಾ, ಟೆನ್ಷನ್ ಮಾಡ್ಕೊತಾ ಇದ್ಯಾ? ಏ ಮುಚ್ಚ ಬಾಯ್ನ, ನೀನ್ ಮುಚ್ಚು. ಹೋಗಿ ಹೋಗಿ ಅವತ್ತೆಲ್ಲ ಜಗಳ ಸುರುನೇ ಮಾಡ್ಬಾರ್ದಾಗಿತ್ತು, ನೀನೇ ಶುರು ಮಾಡಿದ್ದು. ಈ ಪೊದ್ದಿ ಇಲ್ದಿರೋದಕ್ಕೆ ಎಷ್ಟೆಲ್ಲ ಎಡವಟ್ಟಾಯ್ತೈತೆ ಅಂತ ನೀನು ಗೊತ್ತಿಲ್ವೇನೆ ನಿನ್ಗೆ? ಏನಾಯ್ತೈತೆ? ಅಡ್ಗೆ ಮಾಡ್ಕೊತಾ ಇದೀವಿ, ತಿಂತಾ ಇದೀವಿ, ಸಂದಕ್ಕಿಲ್ವಾ? ಮಾಡ್ಕೊತಾ ಇದೀನಿ ಅಂತಲ್ಲ ನಾನು ಮಾಡ್ಕೊಡ್ತಾ ಇದೀನಿ ನಿನ್ಗೆ. ನೀನು 10 ಪೈಸೆ ಕೆಲಸ ಮಾಡ್ತಿದ್ದೀಗ, ನಾನು ಅಡ್ಗೆ ಮಾಡಾಕ್ಬೇಕು. ಇಲ್ಲಿ ನನ್ನ ಮಗ ನೋಡಿದ್ರೆ, ನಿಮ್ಮ ಅಣ್ಣಯ್ಯ ನೋಡಿದ್ರೆ ಕುಡಿಯೋದ್ ಕಲ್ತ್ಬಿಟ್ಟು ಕುಡು ತೂರಾಡ್ತಾವ್ನೆ. ಪೊದ್ದಿ ನೋಡಿದ್ರೆ ಎಲ್ಲೋಳೋ ಗೊತ್ತಿಲ್ಲ. ಅವಳು ಹೋದಾಗಿಂದ ಎಲ್ಲ ನಂಗೆ ತಲೆನೋವು ಆಗೋಗ್ಬಿಟ್ಟೈತೆ ನನ್ಗಂತೂ. ಅವತ್ತು ನೀವು ಜಗಳ ಆಡ್ಬಾರ್ದಾಗಿತ್ತು. ಓಹೋ, ಅವಳು ಏನಂದ್ರು ಅನ್ನಿಸ್ಕೊಂಡು ಸುಮ್ಕಿರ್ಬೇಕಾ ಮತ್ ನಾನು? ಏನಾರ ಅನ್ಕೊಂಡು ಹೋಗು, ಏನಾರ ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು. ಎಲ್ರು ನನ್ನ ಮೇಲೆ ನೀ ಬರ್ರಿ, ನಿನಗೆ ಏನಾರ ಮೇಲೆ ಪಿರುತೀನಿ ಇಲ್ಲ. ಮಗಳು ಸತ್ರು ಪರವಾಗಿಲ್ಲ ನಿನಗೆ, ಅವಳ ಮಗನೂ ಸೊಸೆ ಸಂದಕ್ಕಿರ್ಬೇಕಲ್ವೇ? ಲೇ ಮಗಳೇ, ನೀನ್ ಇಷ್ಟ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಏನೇನ್ ಆಯ್ತೈತೆ ಪೊದ್ದಿ ಇಲ್ದಿರೋದಕ್ಕೆ ನೋಡು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀನಿಯ ಅವಳು ಇಲ್ದಿರೋದಕ್ಕೆ ನೋಡ್ದ ಎಷ್ಟೆಲ್ಲ ಎಡವಟ್ಟಾಯ್ತೈತೆ, ಏನೆಲ್ಲ ಆಯ್ತೈತೆ ಅಂತ ಹೇಳ್ಬಿಟ್ಟು ನಿಂಗೆ ಯಾಕೆ ಅರ್ಥ ಆಯ್ತಿಲ್ವೋ ಏನೋ. ಇನ್ನು ಮುಂದಕ್ಕೆ ಏನೇನ್ ಗ್ರಾಚಾರ ಕಾದೈತೋ ಏನೋ.
ಬರ್ಲಿಲ್ಲ ಅಂದ್ರೆ ಹಾಳಾಗೋಗ್ಲಿ ಬಿಡು, ನೀನ್ ಯಾಕೆ ಟೆನ್ಷನ್ ಮಾಡ್ಕತ್ಯಾ? ನೀ ಸುಮ್ಕಿರ್ ನೀನು. ಓಹ್, ಅವಳ ಮೇಲೆ ನೀನು ಯಾವ ಪಿರುತಿನೂ ಮಾಡಿಕಬೇಡ. ಓದಳು ಓದ್ಲತ್ತಾಗೆ ನೋಡಮ್ಮ, ನೀನ್ ಸುಮ್ಮನೆ ಇರೋದು ಇದು ಬಿಡ್ಬೇಕಷ್ಟೇ ನೀನು. ಅಣ್ಣಯ್ಯ ಕುಡಿತಾನ, ನಾಲ್ಕು ಏಟ್ ಹಾಕ್ಬಿಟ್ಟು ನೀನೇ ಒಸಿ ಬುದ್ಧಿ ಹೇಳು ಸೊರೈತಾನೆ. ಅದು ಬಿಟ್ಬಿಟ್ಟು ಅದು ಇದು ಅಂತ ಹೇಳ್ಬಿಟ್ಟು ನೀನು ಕಿರ್ಚಾಡ್ಕೊಂಡು ಕುಂತ್ಕೊಬೇಡ. ನನ್ನ ಮಗಳನ್ನ ಇಲ್ಲೇ ಸ್ಕೂಲ್ಗೆ ಹಾಕನಿ ಅಂತ ಅನ್ಕೊಬಿಟ್ಟಿವ್ನಿ, ಇನ್ನು ಇಲ್ಲೇ ಸ್ಕೂಲ್ಗೆ ಹಾಕ್ಬಿಟ್ಟು ಇಲ್ಲೇ ಕಳಿಸ್ತೀನಿ. ಹ್ಞೂ, ನನ್ನ ಮಗಳಿಗೆ ಒಂದು ನಾಲ್ಕು ಜೊತೆ ಬಟ್ಟೆ ಕೊಡ್ಸಕ್ಕೆ ಹೇಳ ಅಣ್ಣಂಗೆ. ಹ್ಞೂ, ಅವಳಿಗೆ ತಿರ್ಗಾ ಅವಳಿಗೆ ಜಾಸ್ತಿ ಬೇರೆ ತಂದಿಲ್ವಾ, ಸುಮ್ಮನೆ ತಲೆನೋವಾಯ್ತದೆ. ಇಷ್ಟು ಬಿಟ್ಟು ನಾನು ನಿನ್ಗೆ ಏನು ಹೇಳಕ್ಕಾಯ್ತದೆ? ಯಾರೇನು ಮಾಡ್ಕೋತಾರೋ ಮಾಡ್ಕೊಂಡ್ಲಿ ಬಿಡು, ಅದ್ರ ಬಗ್ಗೆ ನೀನು ಯೋಚನೆ ಏನೇ ಮಾಡ್ಬೇಡ ನೀನು. ಥೂ, ಈ ಬಿತ್ರಿಯಿಂದನೇ ಅರ್ಧ ತಲೆನೋವಾಗಿರೋದು ನನಗಂತೂ. ಏನು ಮಾಡ್ಲಪ್ಪ ನಾನು? ಈ ಬಿತ್ರಿ ಅಂತೂ ಬಿಡಂಗಿಲ್ಲ, ಕಟ್ಕೊಳಂಗಿಲ್ಲ. ಏನಾರ ಬೈದ್ಬಿಟ್ರೆ ಹೋಗ್ಬಿಟ್ಟು ನೇಣು ಗಿಣ ಹಾಕೊಬಿಟ್ರೆ ಅಯ್ಯೋ ಮಗಳನ್ನೂ ಕಳ್ಕೊಬೇಕಾಯ್ತದೆ. ಮಗಳ ಮೇಲೆ ಪಿರಾಣನೇ ಮಡಿಕೊಂಡಿವ್ನಿ. ಹಂಗಂತ ಈಗ ಈ ಪದ್ದಿ ಇಲ್ದಿರೋದಕ್ಕೆ ಏನೇನೋ ಆಯ್ತಾಯ್ತಲ್ಲ, ಈಗ ಏನಪ್ಪ ಮಾಡ್ಲಿ? ಲೇ ಪದ್ದಿ, ಎಲ್ಲೇ ಇದೆಯಾ ನೀನ್? ಇರೋ ಗಂಟ ಎಲ್ಲ ಸಂದಕ್ಕಿತ್ತೆ, ನೀನು ಹೋದ್ಮೇಲೆ ಏನೇನಾಗೈತೋ ಗೊತ್ತಿಲ್ವೇ, ಏನೇನೋ ಆಯ್ತೈತೆ. ಸಾ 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 ಹೇಳಿ, ಏನಾಗ್ಬೇಕಿತ್ತು? ಏನ್ ಪ್ರಾಬ್ಲಮ್ ಆಯ್ತು? ಏನು ಅಂತ ಹೇಳಲಿ ಮೇಡಮ್, ಮೀರಾಳ ಒಬ್ಳೆಯ ಮಗಳು, ಮುದ್ದು ಮುದ್ದಾಗಿ ಸಾಕಿದ್ದೆ ಮೇಡಮ್ ನನ್ನ ಮಗಳನ್ನ. ಎಂತ ಬುದ್ಧಿವಂತೆ ಗೊತ್ತಾ, ಯಾರೆಲ್ಲ ಕೇಳಿದ್ರು ನನ್ನ ಮಗಳನ್ನ. ಆದ್ರೂ ಒಳ್ಳೆ ಹುಡುಗ ಅಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಒಳಿಯಂದ್ರು ಕೊಟ್ಬಿಟ್ಟು ಮದುವೆ ಮಾಡಿದೆ. ಹೆಂಗೋ ಸಂಸಾರ ಮಾಡ್ಕೊಂಡು ಸಂದಕ್ಕಿತ್ತಾರೆ ಅಂತ ಹೇಳ್ಬಿಟ್ಟು ಹೆಂಗೋ ಸಂಸಾರ ಮಾಡ್ಕೊಂಡು ಸಂದಕ್ಕೆ ಏನ್ ಇದ್ರು ಮೇಡಮ್ ಅವರೇ. ಏನಾಯ್ತೋ ಏನ್ ಕತೆಯೋ ಗೊತ್ತಿಲ್ಲ, ಒಂದ್ ವಾರ ಆಗೋಗ್ಬಿಟ್ಟೈತೆ. ನನ್ನ ಮಗಳು ಗಂಡನ ಮನೆ ಬಿಟ್ಬಿಟ್ಟು ಹೊಂಟೋಗವಳೆ. ಅವರು ಅದು ಏನು ಮಾಡಿ ಕಿರುಕುಳ ಕೊಟ್ಬಿಟ್ರೋ ಏನೋ ಗೊತ್ತಿಲ್ಲ, ಎಂದು ಹಿಂಗೆ ಮಾಡ್ದೋಳಲ್ಲ ನನ್ನ ಮಗಳು. ಎಷ್ಟು ಪಾಪ ಪ್ರಾಬ್ಲಮ್ ಆಗೋವಳು, ಏನು ಅನುಭವಿಸ್ತಾಳೋ ಗೊತ್ತಿಲ್ಲ, ಹೊಟ್ಟೆಲ್ಲ ಉರಿತಾ ಇದೆಯಲ್ಲ ಅವಳು ಅಂತ. ನೋಡಿ, ಒಂದು ವಾರ ಆದ್ರೂ ನನಗೆ ಹೇಳೇ ಇಲ್ಲ. ನೆನ್ನೆ ಗೊತ್ತಾಯ್ತು ನನಗೆ ನನ್ನ ಮಗಳು ಇಲ್ಲ ಮನೆಯಾಗೆ ಅಂತ ಹೇಳ್ಬಿಟ್ಟು. ಅದನ್ನ ಕೇಳಿ ನಂಗೆ ತಡ್ಕೊಳಕ್ಕಾಗ್ಲಿಲ್ಲ ಮೇಡಮ್ ಅವರೇ, ತಡ್ಕೊಳಕ್ಕಾಗ್ಲಿಲ್ಲ. ನಾನು ಇವತ್ತು ಬಂದು ಕೇಳ್ತೀನಿ, ಜವಾಬ್ದಾರಿನೇ ಇಲ್ಲ. ನನ್ನ ಮಗಳು ಹುಡ್ಕೋ ಪ್ರಯತ್ನನೂ ಮಾಡ್ತಿಲ್ಲ. ಯಾಕೋ ನನಗೆ ಅನುಮಾನ ಬತ್ತೈತೆ, ನನ್ನ ಮಗಳನ್ನ ಇವರೇ ಏನೋ ಮಾಡ್ಬಿಟ್ಟು ನಾಟಕ ಮಾಡ್ತಾವ್ರೆ, ನನ್ನ ಮಗಳು ಪದ್ದುನ ಎಲ್ಲೋ ಏನೋ ಮಾಡ್ಬಿಟ್ಟವ್ರೆ ಅಂತ ನಂಗೆ ಅನ್ನಿಸ್ತೈತೆ ಮೇಡಮ್ ಅವರೇ. ದಯವಿಟ್ಟು ನನ್ನ ಮಗಳು ನುಡಿಕೊಡಿ, ಇಲ್ಲ ದಯವಿಟ್ಟು ಏನಾಗೈತೆ ಅಂತ ನಮಗೆ ಗೊತ್ತಾಗ್ಬೇಕು. ಹೌದಾ? ನೋಡಿ, ಈ ನಡುವೆ ಈ ಥರ ಕೇಸುಗಳು ತುಂಬಾ ಆಗ್ತಾ ಇದಾವೆ, ತುಂಬಾ ತುಂಬಾ ಕೇಸುಗಳು. ಗಂಡ ಹೆಂಡತಿ ಸಾಯ್ಬಡಿದು, ಹೆಂಡತಿ ಗಂಡನ್ ಸಾಯ್ಬಡಿದು, ಇವೆಲ್ಲ ತುಂಬಾ ಆಗೋಗ್ಬಿಟ್ಟಿದಾವೆ. ಸರಿ, ಒಂದು ಕೆಲಸ ಮಾಡಿ, ನೀವು ಕಂಪ್ಲೇಂಟ್ ಕೊಡಿ, ನಾನು ವಿಚಾರ ಮಾಡ್ತೀನಿ. ಯಾರ್ಯಾರು ಈ ಥರ ಮಾಡಿರೋದು? ನೋಡಿ, ನನ್ನ ಮಗಳು ಅವರ ಅತ್ತೆ, ಹಂಗೇನೆ ನಾದ್ನಿ ಒಬ್ಳು ಬಂದವಳೆ, ಅವರೇ ಏನೋ ಮಾಡಿರ್ತಾರೆ ಅಂತ ಅನ್ನಿಸ್ತದೆ. ನನ್ನ ಅಳಿಯ ಹಂಗೆಲ್ಲ ಮಾಡಕ್ಕಿಲ್ಲ, ಅವನು ಹೆಂಡತಿ ಹೋಗಿರ ಬೇಜಾರ್ಗೋ ಏನೋ ಕುಡ್ದ್ಬಿಟ್ಟು ತೂರಾಡ್ತಾವನೆ ಅಂತ ಕೇಳ್ಪಟ್ಟೆ. ಮೇಡಮ್ ಅವರೇ, ನನ್ನ ಮಗಳಿಗೆ ಏನೂ ಆಗ್ದಿರಂಗೆ ನೆಮ್ಮದಿಗೆ ಇದ್ಬಿಟ್ರೆ ಸಾಕು, ಎಲ್ಲಾದ್ರೂ ಇದ್ರೆ ಸಿಕ್ಬಿಟ್ರೆ ಸಾಕು. ಈ ಬಡ್ಡೆತದವ್ ಏನಾರ ಮಾಡ್ಬಿಟ್ಟಿದ್ರೆ ನನ್ನ ಮಗಳಿಗೆ ಅಂತ ಭಯ ಆಯ್ತೈತೆ ಮೇಡಮ್ ಅವರೇ. ಹೆಂಗನ ಮಾಡ್ಬಿಟ್ಟು ನನ್ನ ಮಗಳನ್ನ ವಾಪಸ್ ನನಗೆ ಕೊಡಿಸ್ಕೊಡಿ ಮೇಡಮ್ ಅವರೇ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಮೇಡಮ್ ಅವರೇ, ಅವಳು ಬದುಕಿದ್ರೆ ಸಾಕು. ನೋಡಿ, ಫಸ್ಟ್ ನೀವು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿ. ನೀವು ಫಸ್ಟ್ ಕಂಪ್ಲೇಂಟ್ ಕೊಡಿ, ಉಳಿದಿರೋದನ್ನ ನಾನು ನೋಡ್ಕೊತೀನಿ, ಸರಿನಾ? ನೀವು ಯಾವುದಕ್ಕೂ ಯೋಚನೆ ಮಾಡಬೇಡಿ, ನೀವು ಕಂಪ್ಲೇಂಟ್ ಒಂದು ಬರ್ದ್ಕೊಡಿ ನನಗೆ. ಬನ್ನಿ, ಫಸ್ಟ್ ಕಂಪ್ಲೇಂಟ್ ಬರ್ದ್ಕೊಡಿ, ಆಮೇಲೆ ನಾನು ಆಕ್ಷನ್ ತಗೋತೀನಿ. ಆ ಮನೆ ಅಡ್ರೆಸ್ಸು ಎಲ್ಲ ಕೊಟ್ಬಿಟ್ಟು ಹೋಗಿ. ನಿಮ್ಮ ಮಗಳೇನಾದ್ರು ಕಳೆದೋಗಿದ್ರೆ ಎಲ್ಲಿದ್ರು ಹುಡುಕೊಡ್ತೀನಿ, ಅಕಸ್ಮಾತ್ ಏನಾದ್ರು ಮಾಡಿದ್ರು ಅದನ್ನು ಕಂಡುಹಿಡಿತೀನಿ. ಏನಾಗಿರಲ್ಲ, ಕಂಪ್ಲೇಂಟ್ ಒಂದು ಕೊಡಿ ನೀವು. ಸರಿ ಮೇಡಮ್ ಅವರೇ, ಹೆಂಗನ ಮಾಡಿ ನನ್ನ ಮಗಳು ನುಡಿ ಕೊಟ್ಬಿಡಿ ಅಷ್ಟೇ ಸಾಕು. ಬನ್ನಿ, ಕಂಪ್ಲೇಂಟ್ ಅದು ಏನೇನು ಬರ್ಕೊಡ್ಬೇಕೋ ಎಲ್ಲ ಬರ್ಕೊಡ್ತೀನಿ. ಅವ್ರನ್ನ ಮಾತ್ರ ಸುಮ್ಮನೆ ಬಿಡಬೇಡ್ರಿ. ಇಷ್ಟು ದಿನ ಚೆನ್ನಾಗಿತ್ತು, ಇಬ್ರು ಸೇರ್ಕೊಂಡು ಅತ್ತೆನೂ ನಾದ್ನಿ ಸೇರ್ಕೊಬಿಟ್ಟು ಇಂಥ ಕಂತ್ರಿ ಕೆಲಸ ಮಾಡ್ಬಿಟ್ಟವ್ರೆ. ಹಾ ಹಾ ಹೇಳುದ್ನಲ್ಲ, ಈ ನಡುವೆ ಕೇಸಸ್ ಎಲ್ಲ ಹಿಂಗೆ ಜಾಸ್ತಿ ಆಯ್ತವೆ ಅಂತ. ಬನ್ನಿ, ಬರ್ಕೊಡ್ ಬನ್ನಿ.
ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಯಾರು ಇಲ್ಲ.
ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ,
ದೂರ ಮಾಡಲು ಎಂದೂ ಆಗಲ್ಲ.
ಲೇ ಜಯಮ್ಮ, ಟ್ರಿಪ್ ಅಂತೂ ಒಳ್ಳೆ ಮಜವಾಗೈತೆಲೆ. ನನಗೆ ಯಾಕ ಊರ್ಗ್ ಹೋಗ ಮನ್ಸೇನೇನಿಯ ಇಲ್ಲ ಅಪ್ಪ. ಇಲ್ಲಂತೂ ಸೂಪರ್ ಆಗೈತೆ. ಯಾಂಗೋ ದುಡ್ಡು ತಂದಿದ್ದಕ್ಕೂ ಖರ್ಚು ಮಾಡ್ಕೊಂಡು ಒಳ್ಳೆ ರೂಮ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಇದೀವಿಲೇ. ಯಪ್ಪ, ಇಷ್ಟೊಂದು ಖುಷಿ ನನ್ನ ಜೀವನದಾಗ ಎಂದೂ ಆಗಿರ್ಲಿಲ್ವಲೇ. ಯಾವಾಗೂ ಮನೆಗೆ ಬಡ್ಕ, ನಮ್ಮ ಅತ್ತೆ ತಗುಸ್ಕ, ನನ್ನ ಗಂಡನ್ ತಗುಸ್ಕ, ಅವ್ರ ತಗುಸ್ಕ, ಇವ್ರ ತಗುಸ್ಕ, ಇದೇ ನೆನೆಯ ತಲೆನೋವು ಹೋಗ್ಬಿಡೋದು. ಆದ್ರೆ ಇವಾಗ ಅಪ್ಪ ಫುಲ್ ಖುಷಿ ಆಯ್ತೈತೆ.
ನನಗೇನಿಲ್ಲ ಆಯ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ನೋಡು, ಇವಾಗ ನಾವೆಲ್ಲ ಬಂದ್ಬಿಟ್ಟಿದ್ವಿ ಇಬ್ಬರೇ ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ಬಿಟ್ವಲ್ಲ. ಈ ಪಾರಕ್ಕ ಹಂಗೇನೇನಿಯ ನಮ್ಮ ಜಯಕ್ಕ, ಹಂಗೆ ಈ ಸರೋಜಿ ಎಲ್ಲರೂ ಕರ್ಕೊಂಬಿಟ್ಟು ಬಂದಿದ್ರೆ ಇನ್ನೂ ಮಜಾ ಮಾಡ್ಬೋದಿತ್ತಲೇ ಅಲ್ವಾ? ಪಾಪ ಅಂದ್ರೆ ಅವ್ರಿಗೆಲ್ಲ ಹೇಳ್ದಿದ್ದಂಗೆ ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ಬಿಟ್ವಲ್ಲ, ಅದಕ್ಕೆ ಹಿಂಗೆ ಏನೇ ಹೇಳಿ ನಮಗೆ ಅಂತ ಹೇಳ್ಬಿಟ್ಟು ವರ್ಷಕ್ಕೊಂದು ಕಿತನಾದ್ರೂ ಇಂಥ ಟೈಮ್ ಇದ್ರೆ ನಮಗೂ ತಲೆಗಿರೋ ಟೆನ್ಷನ್ ಎಲ್ಲ ಹೋಗಿ ಮಜಾ ಮಾಡ್ಬೋದು. ಅಪ್ಪ ಅಯ್ಯೋ ಬಾರೇ, ಅದು ಎಂಥದೋ ಟ್ರಕ್ಕಿಂಗ್ ಕರ್ಕೊಂಡು ಹೋಯ್ತಾರಂತೆ. ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡು ರೆಡಿ ಆಗಿದ್ವಲ್ಲ, ಬಾ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹತ್ಬಿಟ್ಟು ಬರೋಣ. ಈ ಸೊಳಿಗೂ ಆ ಬೆಟ್ಟ ಗುಡ್ಡ ಅದಕ್ಕೂ ಎಂಥ ಸಂದಕ್ಕಿರ್ತದೆ. ನಾನಂತೂ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೀನಿ. ನೀನು?
ನಾನ್ ಬೇಕಾದಾಗ ಆನ್ ಮಾಡ್ತೀನಿ ಅಷ್ಟೇ, ಇಲ್ಲಾಂದ್ರೆ ಸ್ವಿಚ್ ಆಫ್ ಮಾಡ್ಬಿಟ್ಟು ಮಡಗಿವ್ನಿ. ಯಾರ್ ಸುಮ್ ತಲೆ ತಿಂತಾರ ಮಾಡಿ ಮಾಡಿ. ಹ್ಞೂ ಗೊತ್ತಾಗ್ಲಿ ಬಾ ನಮ್ಮ ಅತ್ತೆಗೂನುವೆ ಹಂಗೇನೇನಿಯ ನನ್ನ ನಾದ್ನಿಗೆ ಎಲ್ರಿಗೂ ಗೊತ್ತಾಗ್ಲಿ, ನನ್ನ ಮೇಲೆ ನೀ ದೌಲತ್ ಮಾಡ್ತಾಳಲ್ಲ ಗೊತ್ತಾಗ್ಲಿ. ನನಗೂ ಮಾಡಿ ಮಾಡಿ ಸಾಕಾಗೈತಿ. ಯಾರ್ ಫೋನ್ ಎತ್ತಕಿಲ್ಲ ನಾನು. ಇನ್ನೊಂದ್ ಕಿತ್ತ ಎಂದ ನಾನು ಜಗಳ ಮಾಡ್ಬೇಕಾರೆ ಅವರು ಯೋಚನೆ ಮಾಡ್ಬೇಕು, ಈ ಪೊದ್ದುನ್ ಬೈದ್ರೆ ಹೊಂಟೋಗ್ಬಿಡ್ತಾಳಪ್ಪ ಹೇಳ್ದೆ ಕೇಳ್ದೆ ಅಂತ ಹೇಳ್ಬಿಟ್ಟು ಭಯ ಬರ್ಬೇಕು.
ಬರ್ತದೆ ಬಾ, ಬರ್ತದೆ. ಬರ್ದೆ ಇನ್ನೇನು ಬಂದೇ ಬರ್ಬೇಕಲ್ಲ. ಬಾ ಬಾ ಹೋಗೋಣ.
ಹ್ಞೂ ಬಾಬಾ.
ಕಾಲವನ್ನು ತಡೆಯೋರು ಯಾರು ಇಲ್ಲ.